ಯಾರು ಊಹಿಸದ ಸ್ಪರ್ಧಿ ವಿನಯ್ ಇದೀಗ ದಿಢೀರ್ ಎಲಿಮಿನೇಷನ್ ಆಗಿದ್ದಾರೆ. ನಿಜಕ್ಕೂ ಬೇಸರ ಅಂತ ಹೇಳ್ಬೋದು ವೀಕ್ಷಕರೇ. ಈ ಒಂದು ಶಾಕಿಂಗ್ ಎಲಿಮಿನೇಷನ್ ಹೇಗಿತ್ತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಗ್ರ್ಯಾಂಡ್ ಫಿನಾಲೆ ವೀಕ್ ನಡೀತಾ ಇದೆ ವೀಕ್ಷಕರೇ. ಇವತ್ತು ಕೊನೆಯ ದಿನ. ಇಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ವಿಜೇತರು ಯಾರು ಎಂಬುದರ ಒಂದು ಪೈಪೋಟಿ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಇದೀಗ ವರ್ತೂರ್ ಸಂತೋಷ್ ಎಲಿಮಿನೇಟ್ ಆದ ಬೆನ್ನಲ್ಲೇ ಇದೀಗ ವಿನಯ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಈ ಒಂದು ವಿಚಾರ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಇಷ್ಟು ಒಂದು ಜರ್ನಿಯಲ್ಲಿ ಬಿಗ್ ಬಾಸ್ನಲ್ಲಿ ಕಳೆದಂತಹ ಒಂದು ಒಡನಾಟ ಇರ್ಬೋದು, ಆದರೆ ದಿಢೀರ್ ಆಚೆ ಬರ್ದಿರೋದು ಒಂದು ಸ್ಪರ್ಧೆಗೆ ಎಷ್ಟು ನೋವಾಗಿರಬೇಕು ಅಲ್ವಾ? ಆದರೆ ದಿಢೀರೆಂದು ಬಿಗ್ ಬಾಸ್ ಮನೆಯಿಂದ ಇದೀಗ ಸೋಲು ಗೆಲುವು ಯಾವತ್ತು ಕಾಮನ್. ಆದರೆ ಇಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಿಂದ ಇವತ್ತು ಸ್ಟ್ರಾಂಗ್ ಕಂಟೆಸ್ಟೆಡ್ ಆದಂತಹ ವಿನಯ್ ಅವರು ಆಚೆ ಬಂದಿದ್ದಾರೆ. ಇದನ್ನು ನೋಡಿದಂತಹ ಅವರ ಪತ್ನಿ ಕೂಡ ಶಾಕ್ ಆಗಿದ್ದಾರೆ. ಹಾಗೆ ನಮ್ರತಾ, ಕೆಲವೊಂದಿಷ್ಟು ಅವರ ತಂಡದಲ್ಲಿದ್ದಂತಹ ಸ್ಪರ್ಧಿಗಳು ತುಂಬಾ ಬೇಜಾರಾಗಿದ್ದಾರೆ, ಶಾಕ್ ಅಂತಾನೆ ಹೇಳ್ಬೋದು ವೀಕ್ಷಕರ. ದಿಢೀರ್ ವಿನಯ್ ಎಲಿಮಿನೇಷನ್ ಹೇಗಿತ್ತು ಅಂದರೆ, ಕಾರಿಡಾರ್ ಗೇಟ್ ಮುಂಭಾಗ ಬಿಗ್ ಬಾಸ್ ಮೈನ್ ಡೋರ್ ಮುಂದೆ ಇರುವಂತಹ ಒಂದು ಚೇರನ್ನು ಇಟ್ಟಿರ್ತಾರೆ. ಅದು ಸುತ್ತುವ ವೇಳೆ ಬಜರ್ ಹೊಡೆಯುವದ್ರಲ್ಲಿ ಯಾವ ವ್ಯಕ್ತಿ ಕಾಣೋಲ್ಲ, ಅವರು ಎಲಿಮಿನೇಷನ್ ಆಗ್ತಾರೆ ಅಂತ. ಇದೇ ವೇಳೆಯಲ್ಲಿ ಶಾಕ್ ಮೇಲೆ ಶಾಕ್ ಕೊಟ್ಟು ಇದೀಗ ಪ್ರತಾಪ್ ಹಾಗೆ ಸಂಗೀತ ಅವರನ್ನ ಶಾಕ್ ಮೇಲೆ ಶಾಕ್ ಕೊಟ್ಟು ಕೊನೆಗೂ ವಿನಯ್ ಅವರು ಎಲಿಮಿನೇಟ್ ಆಗಿರುವಂತಹ ಸುದ್ದಿ ಬಜಾರ್ ಮೇಲೆ ಗೊತ್ತಾಗುತ್ತೆ. ಈ ಒಂದು ವಿಚಾರ ತಿಳಿದ ತಕ್ಷಣ ನಿಜಕ್ಕೂ ಒಂದು ಎರಡು ಕ್ಷಣ ಶಾಕ್ ಆಗೋದಂತೂ ನಿಜ ವೀಕ್ಷಕರೇ. ಯಾಕೆಂದ್ರೆ ಟಾಪ್ ಕಂಟೆಸ್ಟೆಡ್ ಆದಂತಹ ವಿನಯ್ ಅವರು ಇದೀಗ ಎಲಿಮಿನೇಷನ್ ಆಗಿರುವುದು ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು. ಎಲ್ಲರೂ ಒಡನಾಟ ಇರ್ಬೋದು, ಎಲ್ಲ ಎಲ್ಲರೂ ಒಂದು ರೀತಿಯಲ್ಲಿ ಒಂದು ಗೆಲ್ಲುವ ಭರವಸೆ ಇದ್ದೇ ಇರ್ತದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕನಸು ಆಗಿ ಕೆಟ್ಟ ವಿಚಾರಗಳಾಗಿರ್ಬೋದು, ಗಲಾಟೆ ಆಗಿರ್ಬೋದು, ಹಾಗೆ ಕಿರ್ಚೋಟ ಆಗಿರ್ಬೋದು, ಬೈಗುಳ ಇವೆಲ್ಲ ನಡೀತಾವೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಒಂದು ವಿನಯ್ ಅವರ ಎಲಿಮಿನೇಷನ್ಗೆ ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.